ಕುಮಾರಿ ಪ್ರಜ್ಞಾ ಪಾಳೆಗಾರ್ ಎನ್ನುವ ಇಪ್ಪತ್ತೈದು ವರ್ಷದ ವಿದ್ಯಾರ್ಥಿನಿ ಧಾರವಾಡ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಯಲ್ಲಿ ಮೊದಲನೇ ವರ್ಷದ ಎಮ್ ಡಿ ಸೈಕ್ಯಾಟ್ರಿ ಕೋರ್ಸ್ಗೆ ವ್ಯಾಸಂಗ ಮಾಡಲು ಜನವರಿ ಒಂದಕ್ಕೆ ಅಡ್ಮಿಷನ್ ಮಾಡಿಕೊಂಡು ಮೂರನೇ ತಾರೀಕಿಂದ ಈ ಇನ್ಸ್ಟಿಟ್ಯೂಟ್ಗೆ ಬಂದಿದ್ದಳು. ಇವತ್ತು ಬೆಳಗ್ಗೆ ಅವಳು ನೇಣು ಹಾಕಿಕೊಂಡು ಸಾವನ್ನಪ್ಪಿದ್ದಾಳೆ ಅನ್ನೋ ಮಾಹಿತಿ ತಿಳಿದು ಬಂತು. ಸದರಿ ಮಾಹಿತಿಯನ್ನು ನಾವು ಪೊಲೀಸರಿಗೆ ತಿಳಿಸಿದ್ದೇವೆ. ಅವ್ರ ತಂದೆ ತಾಯಿಗೆ ಸಹ ಈ ಮಾಹಿತಿಯನ್ನು ನೀಡಿದ್ದೇವೆ. ಅವ್ರ ತಂದೆ ತಾಯಿ ಬಂದಿದ್ದಾರೆ, ಪೊಲೀಸ್ ಸಹ ಬಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತೇನೆ.
ಅಲ್ಲ, ಏನೋ ಇಂಟ್ರೆಸ್ಟ್
ಸರ್, ನಿನ್ನೆ ಅಷ್ಟೇ ಬಂದು ಹೋಗಿದ್ರು ಫ್ಯಾಮ್ಲಿಯವರು. ಸಡನ್ನಾಗಿ ಯಾಕೆ ಮಾಡ್ಕೊಂಡ್ಲ ಅಂತ ಏನಾದರೂ ಮಾಹಿತಿ ಕೊಟ್ಟಾರ ಅವ್ರ ಪೇರೆಂಟ್ಸು?
ಅದು ಅವ್ರ ತಂದೆ ತಾಯಿ ಎರಡು ದಿವಸ ಧಾರವಾಡದಲ್ಲಿ ಇದ್ದರು. ಅವಳಿಗೆ ಸ್ವಲ್ಪ ಪ್ರೇರಣೆ ಮಾಡಲಿಕ್ಕೆ ಮಾತನಾಡಿದರು, ಅವಳ ಜೊತೆ ಸಮಯ ಸಮಯ ಕಳೆದಿದ್ದರು ಅಂತ ಮಾಹಿತಿ ಇದೆ. ಅವ್ರ ನಡುವೆ ಏನು ಮಾತಾಯಿತು ಅನ್ನೋ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಅಲ್ಲ, ಇಂಟ್ರೆಸ್ಟ್ ಇರಲಿಲ್ಲ ಅಂತೇನೋ ಹೇಳ್ತಾ ಇದ್ರು. ತಮ್ಮ
ಸರ್, ಕ್ಲಾಸಿಗೆ
ಅದು ನಮಗೆ ಮಾಹಿತಿ
ಗಮನಕ್ಕೆ ಏನಾದರೂ ಸರ್ ಅದು?
ಅಟೆಂಡ್ ಆಗ್ತಿದ್ಲೋ
ಇಲ್ಲ
ಹ್ಞೂ.
ಇಲ್ಲೋ ಅಂತೇಳಿ.
ಮಾಹಿತಿ ಇಲ್ಲ ಇಲ್ಲ ಅವಳು ಕ್ಲಾಸ್ನಲ್ಲೆಲ್ಲ ಚೆನ್ನಾಗಿ ಪ್ರಶ್ನೆ ಕೇಳಿದಳು. ಮತ್ತು ಯಾಕಂದರೆ ಈಗ ಒಂದು ಎರಡು ವಾರದಿಂದ ಅಷ್ಟೇ ಕ್ಲಾಸ್ ಆಗಿದೆ. ಅವಳು ಕ್ಲಾಸ್ನಲ್ಲಿ ಆ್ಯಕ್ಟಿವ್ ಆಗಿದ್ದಳು, ಸ್ಪೋರ್ಟ್ಸ್ ಎಲ್ಲ ಭಾಗವಹಿಸಿದ್ಳು ಅಂತ ಅಲ್ಲಿ ಎಚ್ ಒ ಡಿ ಅವರು ಹೇಳಿದ್ದಾರೆ. ಕುಮಾರಿ ಪ್ರಜ್ಞಾ ಪಾಳೆಗಾರ್ ಎನ್ನುವ ಇಪ್ಪತ್ತೈದು ವರ್ಷದ ವಿದ್ಯಾರ್ಥಿನಿ ಧಾರವಾಡ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಯಲ್ಲಿ ಮೊದಲನೇ ವರ್ಷದ ಎಮ್ ಡಿ ಸೈಕ್ಯಾಟ್ರಿ ಕೋರ್ಸ್ಗೆ ವ್ಯಾಸಂಗ ಮಾಡಲು ಜನವರಿ ಒಂದಕ್ಕೆ ಅಡ್ಮಿಷನ್ ಮಾಡಿಕೊಂಡು ಮೂರನೇ ತಾರೀಕಿಂದ ಈ ಇನ್ಸ್ಟಿಟ್ಯೂಟ್ಗೆ ಬಂದಿದ್ದಳು. ಇವತ್ತು ಬೆಳಗ್ಗೆ ಅವಳು ನೇಣು ಹಾಕಿಕೊಂಡು ಸಾವನ್ನಪ್ಪಿದ್ದಾಳೆ ಅನ್ನೋ ಮಾಹಿತಿ ತಿಳಿದು ಬಂತು. ಸದರಿ ಮಾಹಿತಿಯನ್ನು ನಾವು ಪೊಲೀಸರಿಗೆ ತಿಳಿಸಿದ್ದೇವೆ. ಅವ್ರ ತಂದೆ ತಾಯಿಗೆ ಸಹ ಈ ಮಾಹಿತಿಯನ್ನು ನೀಡಿದ್ದೇವೆ. ಅವ್ರ ತಂದೆ ತಾಯಿ ಬಂದಿದ್ದಾರೆ, ಪೊಲೀಸ್ ಸಹ ಬಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತೇನೆ.
ಅಲ್ಲ, ಏನೋ ಇಂಟ್ರೆಸ್ಟ್
ಸರ್, ನಿನ್ನೆ ಅಷ್ಟೇ ಬಂದು ಹೋಗಿದ್ರು ಫ್ಯಾಮ್ಲಿಯವರು. ಸಡನ್ನಾಗಿ ಯಾಕೆ ಮಾಡ್ಕೊಂಡ್ಲ ಅಂತ ಏನಾದರೂ ಮಾಹಿತಿ ಕೊಟ್ಟಾರ ಅವ್ರ ಪೇರೆಂಟ್ಸು?
ಅದು ಅವ್ರ ತಂದೆ ತಾಯಿ ಎರಡು ದಿವಸ ಧಾರವಾಡದಲ್ಲಿ ಇದ್ದರು. ಅವಳಿಗೆ ಸ್ವಲ್ಪ ಪ್ರೇರಣೆ ಮಾಡಲಿಕ್ಕೆ ಮಾತನಾಡಿದರು, ಅವಳ ಜೊತೆ ಸಮಯ ಸಮಯ ಕಳೆದಿದ್ದರು ಅಂತ ಮಾಹಿತಿ ಇದೆ. ಅವ್ರ ನಡುವೆ ಏನು ಮಾತಾಯಿತು ಅನ್ನೋ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಅಲ್ಲ, ಇಂಟ್ರೆಸ್ಟ್ ಇರಲಿಲ್ಲ ಅಂತೇನೋ ಹೇಳ್ತಾ ಇದ್ರು. ತಮ್ಮ
ಸರ್, ಕ್ಲಾಸಿಗೆ
ಅದು ನಮಗೆ ಮಾಹಿತಿ
ಗಮನಕ್ಕೆ ಏನಾದರೂ ಸರ್ ಅದು?
ಅಟೆಂಡ್ ಆಗ್ತಿದ್ಲೋ
ಇಲ್ಲ
ಹ್ಞೂ.
ಇಲ್ಲೋ ಅಂತೇಳಿ.
ಮಾಹಿತಿ ಇಲ್ಲ ಇಲ್ಲ ಅವಳು ಕ್ಲಾಸ್ನಲ್ಲೆಲ್ಲ ಚೆನ್ನಾಗಿ ಪ್ರಶ್ನೆ ಕೇಳಿದಳು. ಮತ್ತು ಯಾಕಂದರೆ ಈಗ ಒಂದು ಎರಡು ವಾರದಿಂದ ಅಷ್ಟೇ ಕ್ಲಾಸ್ ಆಗಿದೆ. ಅವಳು ಕ್ಲಾಸ್ನಲ್ಲಿ ಆ್ಯಕ್ಟಿವ್ ಆಗಿದ್ದಳು, ಸ್ಪೋರ್ಟ್ಸ್ ಎಲ್ಲ ಭಾಗವಹಿಸಿದ್ಳು ಅಂತ ಅಲ್ಲಿ ಎಚ್ ಒ ಡಿ ಅವರು ಹೇಳಿದ್ದಾರೆ.